YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನಿವತ್ತು ಈವ್ನಿಂಗ್ ವಿಡಿಯೋನ ಶುರು ಮಾಡ್ತಾ ನೀವು ಸ್ವಲ್ಪ ಹೊರಗಡೆ ಮೋಡ ಎಲ್ಲ ಇದೆ, ಅದಕ್ಕೆ ಲೈಟ್ ಹಾಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗಳ ಹೇರ್ ಕಟ್ ಮಾಡಿಸಿದ್ದೆ. ಸೊ ನಿನ್ನೆ ಮಾಡಿಸಿರುವಂಥದ್ದು. ಸೊ ಅದನ್ನು ಅಪ್ಲೋಡ್ ಮಾಡ್ತೀನಿ. ಯಾಕೆ ಹೇರ್ ಕಟ್ ಮಾಡಿಸಿದೆ ಅನ್ನೋದನ್ನು ಕೂಡ ಇವಾಗ ಹೇಳ್ತಾ ಹೋಗ್ತೀನಿ. ಆಮೇಲೆ ನೀವು ವಿಡಿಯೋವನ್ನು ನೋಡ್ಬೋದು ಹೇಗೆ ಮಾಡಿದ್ರು ಅಂತ. ಆಮೇಲೆ ಹೊರಗಡೆ ಸ್ವಲ್ಪ ಹೋಗಿದ್ವಿ, ಅಲ್ಲೆಲ್ಲ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನಿಮಗೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇಲ್ಲಿ ಮಾಲ್ಗಳು ಸೇಮ್ ಏನು ಬೆಂಗಳೂರಲ್ಲಿ ಇರುತ್ತೆ ಅದೇ ರೀತಿ ಇರುತ್ತೆ, ಬಟ್ ಜಾಸ್ತಿ ಎಲ್ಲ ಏನು ನಾನು ವೀಡಿಯೋಸ್ ಮಾಡೋದಕ್ಕೆ ಹೋಗಿರಲಿಲ್ಲ. ಸೊ ತರಕಾರಿನೆಲ್ಲ ಆರ್ಡರ್ ಮಾಡೋದಿತ್ತು. ಸೊ ಹಾಗಾಗಿ ಅದೆಲ್ಲ ಮಾಡಿ ಅದನ್ನೆಲ್ಲ ಅರೇಂಜ್ ಮಾಡಿ ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಿದ್ದೀನಿ ಇವಾಗ. ನನ್ನ ಮಗಳ ಹೇರ್ ಕಟ್ಟಿಂಗ್ ಕೂಡ ಆಲ್ಮೋಸ್ಟ್ ತುಂಬ ಟೈಮ್ ಆಗೋಯ್ತು, ಮೋರ್ ದೆನ್ 1 ಇಯರ್ ಆಗೋಯ್ತು ಅನ್ಕೋತೀನಿ ಹೇರ್ ಕಟ್ ಮಾಡಿಸಿರ್ಲಿಲ್ಲ. ಬಟ್ ಸ್ವಲ್ಪ ಲಾಂಗ್ ಅಷ್ಟು ನಾನು ಸ್ವಲ್ಪ ಲಾಂಗ್ ಸ್ವಲ್ಪ ಬಂದಿತ್ತು. ಅವಳಿಗೂ ಹೇರ್ ಕಟ್ ಮಾಡಿಸ್ಬೇಕು ಅಂತ ಆಸೆ ಇತ್ತು. ಯಾಕಂದರೆ ಇಲ್ಲಿ ಹೆವಿ ಶೆಕೆ, ಅದ್ರ ಜೊತೆಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಮಕ್ಕಳಿಗೆ, ತುಂಬಾ ಇರಿಟೇಷನ್ ಆಗುತ್ತೆ. ಸೊ ಹಾಗಾಗಿ ನಾನು ಮಾಡಿಸ್ದೆ. ಒಂದು ಶಾರ್ಟಾಗಿ ಇಷ್ಟು ಹೇರ್ನ ಕಟ್ ಮಾಡಿಸಿದ್ದೀನಿ ನಾನು. ಯಾಕಂದರೆ ಅಷ್ಟು ಜಡೆ ಕಟ್ತಾ ಇದ್ಲು, ಆಮೇಲೆ ಎರಡು ಜಡೆ ಎರಡು ಕಟ್ಕೊಂಡು ಹೋಗ್ತಾ ಇದ್ಲು ಸ್ಕೂಲಿಗೆ. ಬಟ್ ಇವಾಗ ಶಾರ್ಟಾಗಿ ಮಾಡಿಸಿರೋದ್ರಿಂದ ಬರುತ್ತೆ ಮಕ್ಕಳಿಗೆ. ಆಮೇಲೆ ಇನ್ನೊಂದು ಮೇಯ್ನ್ ರೀಸನ್ ಏನಪ್ಪ ಅಂದರೆ ಸಿಕ್ಕಾಪಟ್ಟೆ ಹೇರ್ ಫಾಲ್, ತುಂಬ ಅಂದರೆ ತುಂಬ ಹೇರ್ ಫಾಲ್ ಆಗ್ತಾ ಇದೆ. ಕೂದಲು ಬೆಳೀತಾ ಬೆಳೀತಾ ಹೇರ್ ಫಾಲ್ ಜಾಸ್ತಿ ಆದ್ರೆ ತುಂಬ ತೀರಾ ಸಣ್ಣಾಗಿ ಹೋಗ್ಬಿಡುತ್ತೆ ಕೂದಲು. ಸೊ ಅದಕ್ಕೋಸ್ಕರ ನಾನು ಹೇರ್ ಕಟ್ ಮಾಡಿಸ್ದೆ. ಯಾಕಂದ್ರೆ ಮಕ್ಕಳು ಚಿಕ್ಕವರಲ್ಲ, ಇವಾಗ ಬೆಳೀತಾ ಕೂದಲು ಉದ್ದ ಬರುತ್ತೆ. ಸೊ ಹಾಗಾಗಿ ಮಾಡಿಸ್ದೆ ನಾನು. ಅವಳು ಸ್ವಲ್ಪ ಫೀಲ್ ಆಗಿ ಹೋಗ್ಬಿಟ್ಟಿದ್ಲು. ಸೊ ಅದಕ್ಕೋಸ್ಕರ ನಾನು ಕ್ಯಾಪ್ಚರ್ ಮಾಡಿದ್ದೆ. ನಾನು ಪಾರ್ಲರಲ್ಲಿ ಹೋಗಿದ್ದೆ, ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ನೀವು ವಿಡಿಯೋವನ್ನು ನೋಡ್ತಾ ಹೋಗಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಸೊ ಹೊಸೊಬ್ಬರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅಲ್ಲಿ ಆಲ್ ಅನ್ನೋಂಥ ಆಪ್ಷನನ್ನು ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಶನ್ ಕೂಡ ನಿಮಗೆ ಸಿಗ್ತದೆ, ನೀವು ಆವಾಗಲೇ ವಿಡಿಯೋಸ್ಗಳನ್ನ ನೋಡಬಹುದಾಗಿದೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೇ ಬಿಡೋಣ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಾನಿವತ್ತು ಬೆಳಗ್ಗೆ ನೋಡ್ಬೋದು 6:30ಗೆ ವ್ಲಾಗ್ನ ಶುರು ಮಾಡಿರುವಂಥದ್ದು. ಅಂದರೆ ಇದು ಫ್ರೈಡೇದಾಗಿರುತ್ತೆ. ಸೊ ನನ್ನ ಮಗಳಿಗೆ ಸ್ನ್ಯಾಕ್ಸಿಗೆ ಬಂದು ಇವತ್ತು ಹಾಫ್ ಡೇ ಇರೋದ್ರಿಂದ ಸ್ನ್ಯಾಕ್ಸಿಗೆ ಬಂದು ಪಾಪ್ಕಾರ್ನ್ ಮಾಡಿಕೊಡ್ತಾ ಇದ್ದೀನಿ. ತುಂಬ ರೇರು ಹೆಲ್ದಿ ಫುಡ್ಡೇ ಹಾಕಿ ಕೊಡುವಂಥದ್ದು, ಬಟ್ ಇವತ್ತು ಏನೂ ಇರಲಿಲ್ಲ ಅಂತ ಮಾಡಿಕೊಡ್ತಾ ಇದ್ದೀನಿ. ಹಾಲನ್ನು ಕಾಯಕ್ಕಿಟ್ಟು ಒಂದು ಗ್ಲಾಸ್ ಬಿಸಿನೀರನ್ನು ಕೂಡ ಮಾಡಿದ್ದೀನಿ. ಆಮೇಲೆ ಇದು 2 ಲೀಟ್ರ್ ಬಾಟ್ಲಲ್ಲಿ ನೀರನ್ನು ತುಂಬಿಸಿಡ್ತೀನಿ. ಪಾತ್ರೆ ಎಲ್ಲ ಕೂಡ ಕ್ಲೀನ್ ಆಗಿದೆ. ಸೊ ಬಿಸಿನೀರು ಸ್ವಲ್ಪ ಕಫ ಎಲ್ಲ ಆಗಿದೆ. ಸೊ ಹಾಗಾಗಿ ಬೆಳಗ್ಗೆ ಎದ್ದು ಬಿಸಿನೀರು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಬೆಳಗ್ಗೆ 6:30 ಆಗಿರೋದ್ರಿಂದ 6:40 ಆಗ್ತಾ ಬಂತು ಇವಾಗ. ಸೊ ಇನ್ನೂ ಕೂಡ ಹೊರಗಡೆ ನೀವು ನೋಡ್ಬೋದು ಕತ್ತಲೆ ಇದೆ. ಹಾಗಾಗಿ ಮಗಳನ್ನ ಸ್ವಲ್ಪ ಲೇಟಾಗಿ ಎಬ್ಬಿಸ್ತಾ ಇದ್ದೀನಿ, ಯಾಕಂದರೆ ಇವತ್ತು ಕ್ಲಾಸಸ್ ಏನಿರೋದಿಲ್ಲ. ಬುಕ್ಸು ತುಂಬ ಇದೆ, ಒಂದು 25-27 ಬುಕ್ಸ್ ಏನೋ ಇದೆ. ಅದನ್ನು ನಾನು ಇವತ್ತು ಜಸ್ಟ್ ಏನು ಡೈರಿ ಮತ್ತು ರಫ್ ನೋಟ್ಬುಕ್ ಅಷ್ಟೇ ಕಳ್ಸೋಕ್ಕಿರೋದು. ಸೊ ಹಾಗಾಗಿ ಬೇರೆ ಬ್ಯಾಗ್ಗೆ ಶಿಫ್ಟ್ ಮಾಡಿದೆ. ತುಂಬ ಭಾರ ಆಗುತ್ತೆ ಅಂತ ಅಂದ್ಬಿಟ್ಟು ಜಸ್ಟ್ ಎರಡೇ ಬುಕ್ಸನ್ನು ಚಿಕ್ಕ ಬ್ಯಾಗು ಸಾಕು ಅಂತ ಅದರಲ್ಲಿ ಹಾಕಿ ಇಟ್ಟಿದ್ದೀನಿ. ನಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅದ್ರ ಜೊತೆಗೆ ನನ್ನ ಮಗಳ ಹೇರ್ ಕೂಡ ಕಟ್ ಮಾಡಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೋಡಿ ಯಾವ ರೀತಿ ಕಟ್ ಮಾಡಿದ್ರು ಅನ್ನೋದನ್ನು ನಿಮಗೆ ತೋರಿಸೋಣ ಅಂತ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ಲಾಂಗ್ ವಿಡಿಯೋ ಇತ್ತು, ಬಟ್ ಅದನ್ನು ನಾನು ಶಾರ್ಟ್ ಆಗಿ ಮಾಡಿದ್ದೀನಿ. ಯಾಕಂದರೆ ಶಾರ್ಟ್ ಆಗಿದ್ರೇ ನೋಡೋದಕ್ಕೆ ಇಷ್ಟ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ ಇಷ್ಟು ಹೇರ್ ಲೆಂತ್ ಇತ್ತು. First step by step cut ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು. ಫೈನಲ್ ಆಗಿ ತೋರಿಸ್ತೀನಿ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಇಷ್ಟು ಕಟ್ ಮಾಡಿಸಿದೆ.
ಸ್ವಲ್ಪ ಅವಳಿಗೂ ಸ್ವಲ್ಪ ಬೇಜಾರಾಗೋಯ್ತು, ಯಾರಿಗೂ ಅಷ್ಟೇ ಅಲ್ವಾ, ಕೂದಲು ತುಂಬಾ ಇಷ್ಟ ಇರುತ್ತೆ ಅವಳಿಗೆ, ಜಡೆ ಹಾಕೋದೆಲ್ಲ ತುಂಬಾ ಇಷ್ಟ ಇತ್ತು. ಬಟ್ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿತ್ತು ಗೈಸ್, ಅದಕ್ಕೋಸ್ಕರ ಕಟ್ ಮಾಡಿಸ್ತಾ ಇದ್ದೀನಿ. ಆಮೇಲೆ ತುಂಬ ಸೆಕೆ ತಡೆಯೋಕ್ಕಾಗಲ್ಲ ಕೂದಲು, ಅದಕ್ಕೋಸ್ಕರ ಕಟ್ ಮಾಡು ಕಟ್ ಮಾಡು ಅಂತ ಹೇಳ್ತಾ ಇದ್ಲು, ಹಾಗಾಗಿ ಮಾಡಿದೆ. ಯಾಕಂದರೆ ಲಾಂಗ್ ಬಂದರೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಅಂದರೆ ತುಂಬ ತೀರಾ ಸಣ್ಣಾಗೋಗುತ್ತೆ ಕೂದಲು, ಅದಕ್ಕೋಸ್ಕರ ನಾನು ಸ್ವಲ್ಪ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡೆ. ತುಂಬ ಒಂದು ವರ್ಷ ಆದ ಮೇಲಾಯಿತು ಅಂದ್ಕೋತೀನಿ ಕಟ್ ಮಾಡಿಸ್ದೆ. ನೋಡಿ ಫೈನಲ್ ಆಗಿ ಈ ಥರ ಕಾಣಿಸ್ತಾ ಇದೆ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ನೋಡ್ಬೋದು ನೋಡಿ, ಅದನ್ನು ಫಸ್ಟು ಎಲ್ಲ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಮಾಡಿ ಕಟ್ ಮಾಡ್ತಾರೆ. ಆಮೇಲೆ ಚೆನ್ನಾಗಿ ಮಾಡಿದ್ರು. 250 ರುಪೀಸ್ ಆಯಿತು ಗೈಸ್. ನಿಜವಾಗ್ಲೂ ಎಷ್ಟು ಕಾಸ್ಟ್ಲಿ ಅಂತ ಆವಾಗಲೇ ಅನ್ನಿಸ್ತು ನನಗೆ. ನೋಡಿ ಇದನ್ನೆಲ್ಲ ಸೆಟ್ ಮಾಡ್ತಾ ಇದ್ದಾರೆ. ಅದೆಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಮಾಲ್ ಹೋಗಿದ್ವಿ. ಇದು ಬಂದು ಕ್ರಿಸ್ಮಸ್ ಬಂತಲ್ವಾ, ಸೊ ಅದಕ್ಕೋಸ್ಕರ ಡೆಕೋರೇಟ್ ಮಾಡ್ತಾ ಇದ್ದಾರೆ. ಇದು ಬಂದು ಆರ್ ಮಾಲ್ ಅಂತ, ಬಟ್ ತುಂಬ ಚೆನ್ನಾಗಿತ್ತು. ನಾವೇನು ತೊಗೊಳಕ್ಕೆ ಹೋಗಿಲ್ಲ, ನನಗೆ ಸ್ಮಾರ್ಟ್ ಬಜಾರ್ ಹೋಗಬೇಕಿತ್ತು, ಸೊ ಹಾಗಾಗಿ ಹೋಗಿದ್ವಿ. ಬಟ್ ಇದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡೋಣ ಅಂತ ಅನ್ನಿಸ್ತು. ಕ್ರಿಸ್ಮಸ್ಗೆ ಹೇಗೆ ರೆಡಿ ಮಾಡಿದ್ದಾರೆ, ಡೆಕೋರೇಟ್ ಮಾಡಿದ್ದಾರೆ ನೋಡ್ಬೋದು ನೋಡಿ. ಮಾಲಲ್ಲಿ ಜನ ಕೂಡ ಇವತ್ತು ಫ್ರೈಡೇ ಆಗಿರೋದ್ರಿಂದ ಅಷ್ಟೊಂದು ಜನ ಇರಲಿಲ್ಲ. ಸೊ ನೋಡಿ ಈ ಥರ ಇದೆ. ಪಕ್ಕದಲ್ಲೇ ಮೆಕ್ಡೊನಾಲ್ಡ್ಸ್ ಇತ್ತು. ಮೆಕ್ಡೊನಾಲ್ಡ್ಸ್ ನೋಡಿದ್ರೆ ನನ್ನ ಮಗಳ ಹತ್ರ ಬಿಡೋದಿಲ್ಲ, ಸೊ ಹಾಗಾಗಿ ಅಲ್ಲಿಗೆಲ್ಲ ಹೋಗಿ ಸ್ಮಾರ್ಟ್ ಬಜಾರ್ಗೆ ಹೋಗಿದ್ವಿ. ಸೊ ಸ್ಮಾರ್ಟ್ ಬಜಾರಲ್ಲಿ ಎಲ್ಲ ನಮಗೆ ಹೆಚ್ಚಾಗಿ ಬೇಕಾಗುವಂಥದ್ದು ಒಂದು ರೈಸ್ ಐಟಮ್ಸ್, ಅಂದರೆ ರೈಸು ಅದನ್ನೆಲ್ಲ ತೊಗೊಂಡು ಹೋಗ್ತಾ ಇರ್ತೀನಿ. ಅಂದರೆ ದೋಸೆ ರೈಸ್ ಹೆಚ್ಚಾಗಿ ಇಲ್ಲೇ ಸಿಗುವಂಥದ್ದು. ಇದು ಬಂದು ಇದು ಸೆಕ್ಷನ್ ಬಂದು ಬಟ್ಟೆ ಸೆಕ್ಷನು. ನೋಡಿ ಯಾವ ರೀತಿ ಇದೆ ಅಂತ. ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ ನನಗೆ, ಸೊ ಹಾಗಾಗಿ ಪಟ ಪಟ ಅಂತ ಹೋಗ್ತಾ ಇದ್ದೆ. ಇಲ್ಲಿ ಮಕ್ಕಳ ಸೆಕ್ಷನ್ಗೆ ಬಂದರೆ ಅಲ್ಲೂ ಕೂಡ ಚೆನ್ನಾಗಿತ್ತು ಡ್ರೆಸ್. ನೋಡಿ ಇದೊಂದು ಚಿಕ್ಕ ಮಕ್ಕಳದು ಇದು, ಬಟ್ ತುಂಬ ಚೆನ್ನಾಗಿತ್ತು. ಪ್ಯಾಂಟ್ಗಳಾಗಿರ್ಬೋದು, ರಿಲಯನ್ಸ್ ಇದು ಚೆನ್ನಾಗಿರುತ್ತೆ. ಈಗ ಡೈಲಿ ವೇರ್ಗೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಬಟ್ ನಮ್ಮನೇಲಿ ಸ್ವಲ್ಪ ಏನು ಹೇಳ್ತಾರೆ, ಇವಾಗ ಶಾಪಿಂಗ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಬಟ್ಟೆ ಇದ್ದು ಅದು ಸಣ್ಣ ಆಗ್ತಾ ಇದೆ ಎಲ್ಲನೂ ಕೂಡ. ನೋಡಿ ಈ ಪ್ಯಾಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಬಟ್ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ನಾನು ಜಸ್ಟ್ ನೋಡ್ತಾ ಇದ್ದೆ. ಹೆಣ್ಮಕ್ಳ ಬಟ್ಟೆ ನೋಡಿದ್ರೆ ತಕ್ಷಣ ತಗೋಬೇಕು ತಗೋಬೇಕು ಅಂತ ಅನಿಸುತ್ತೆ. ಹಾಗಾಗಿ ಸುಮ್ಮನೆ ತಗೊಂಡು ರಾಶಿ ಹಾಕೋದಕ್ಕಿಂತ ಒಮ್ಮೆ ಎಲ್ಲ ಖಾಲಿ ಆದಮೇಲೆ ಎಲ್ಲನೂ ಕೂಡ ಇದಾದಮೇಲೆ ತಗೋಬಹುದು ಅಂತ ಅಂದ್ಕೊಂಡು ಜಸ್ಟ್ ನೋಡ್ತಾ ಇದ್ದೆ ನಾನು. ಇಲ್ಲಿ ಬ್ಯಾಗ್ಗಳು ಎಲ್ಲನೂ ಕೂಡ ಸಿಗುತ್ತೆ, ಏನು ಇಲ್ಲ ಅಂತ ಇಲ್ಲ, ಎಲ್ಲನೂ ಸಿಗುತ್ತೆ. ತುಂಬ ಚೆನ್ನಾಗಿತ್ತು. ಇದು ಫ್ಲವರ್ ಇದ್ದು. ಆಮೇಲೆ ನಾನು ಏನೆಲ್ಲ ತೊಗೊಂಡು ಬಂದೆ ಅನ್ನೋದನ್ನು, ಇದು ನಾನು ಡಿಮಾರ್ಟ್ ಹೋಗಿದ್ದೆ, ಅಲ್ಲಿ ತೊಗೊಂಡು ಬಂದೆ. ನಾನು ಇಷ್ಟು ಐಟಮ್ ತೊಗೊಂಬಂದಿದ್ದೆ. ಇದು ಬಂದು ಪಿಸ್ತಾ ಪೀನಟ್ ಚಿಕ್ಕಿ ಅಂತ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋವಂಥದ್ದು. ಆಮೇಲೆ ಡೇಟ್ಸು, ಆಯಿಲ್ ಐಟಮ್, ಆಯಿಲು, ಮೈದಾ ಎಲ್ಲ ಬೇಕಿತ್ತು. ನೋಡಿ ಇಷ್ಟು ಐಟಮ್ಸ್ನ ನಾನು ತೊಗೊಂಡೆ. ಅದ್ರ ಜೊತೆಗೆ ಮಗಳಿಗೆ ಡ್ರಾಯಿಂಗ್ ಬುಕ್ ಕೂಡ ಬೇಕಿತ್ತು. ಆಮೇಲೆ ಎಕ್ಸಾಮ್ಸ್ ಕೂಡ ಬಂತು, ನೆಕ್ಸ್ಟ್ ವೀಕಿಂದ ಎಕ್ಸಾಮ್ ಇದೆ. ಸ್ವಲ್ಪ ಹಾಗೆ ಬರೀಲಿ, ಸ್ವಲ್ಪ ಪ್ರಾಕ್ಟೀಸ್ ಮಾಡಲಿ ಅಂತ ಬುಕ್ಸ್ ಕೂಡ ತೊಗೊಂಡು ಬಂದಿದ್ದೀನಿ ನಾನು. ಆಮೇಲೆ ಲಾಸ್ಟ್ ವೀಕ್ ತೊಗೊಂಡು ಬಂದಿದ್ದೆ. ಸೊ ರಿಮೈನಿಂಗ್ ಏನಿದೆ ಅದನ್ನು ತೊಗೊಂಬಂದೆ. ಆಮೇಲೆ ನಾನು ಕಂಫರ್ಟನ್ನು ಕೂಡ ಅಷ್ಟೇ ಆಲ್ಮೋಸ್ಟ್ 1 ಇಯರ್ ಆಗೋಯ್ತು ಅನಿಸುತ್ತೆ ತಗೊಂಡು. ಇವಾಗ ತೊಗೊಂಡು ಬರ್ತಾ ಇದ್ದೀನಿ. ಲಾಸ್ಟ್ ಇಯರ್ ನಾನು ಬೆಂಗಳೂರಿಂದ ಬರೋ ತೊಗೊಂಡು ಬಂದಿದ್ದು, ಆಮೇಲಿಂದ ನಾನು ತೊಗೊಂಡೇ ಇಲ್ಲ. ರೈಸು, ಆಮೇಲೆ ಕೋಕೋನಟ್ಟಿಗೆ ಸಿಕ್ಕಾಪಟ್ಟೆ ರೇಟ್ ಗೈಸ್ ಇಲ್ಲಿ.
ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ಯಾಟರ್ಡೇ. ಇವತ್ತು ಆರ್ಡ್ರ್ ಮಾಡಿದ್ದೆ, ತರಕಾರಿನ ಆರ್ಡ್ರ್ ಮಾಡಿದ್ದೆ, ನೆನ್ನೆ ಆರ್ಡ್ರ್ ಮಾಡಿದ್ದೆ. ಸ್ಲಾಟ್ ಬೆಳಗ್ಗೆ ಸ್ಲಾಟಿಗೆ ಆರ್ಡ್ರ್ ಮಾಡಿದ್ದೆ. ಫಸ್ಟ್ ಟೈಮ್ ನನಗೆ ಈ ಟೊಮ್ಯಾಟೊ ಎಲ್ಲಿದೆ ಏನಿದೆ ನೋಡಿ ಗೈಸ್, 1 ರೂಪಾಯಿಗೆ ಟೊಮ್ಯಾಟೊ ಸಿಕ್ತು. ಆಮೇಲೆ 3 ರೂಪಾಯಿಗೆ ಆನಿಯನ್ ಸಿಕ್ತು. ಫಸ್ಟ್ ನಿಜವಾಗ್ಲೂ ಆಲೂಗಡ್ಡೆ ಸಿಕ್ತು 3 ರೂಪಾಯಿಗೆ. ಶಾಕ್ ಆಗೋಯ್ತು. ಬಟ್ ಮೂರು ಮೂರೇ, ಆದರೆ ಫಸ್ಟ್ ಟೈಮ್ ನಾನು ಆರ್ಡ್ರ್ ಮಾಡಿರೋದ್ರಿಂದ 1 ರೂಪಾಯಿಗೆ 3 ರೂಪಾಯಿಗೆ ಸಿಕ್ತು. ಶಾಕ್ ಆಗೋಯ್ತು ನನಗೆ. ಬಟ್ ತುಂಬ ಫ್ರೆಶ್ ಆಗಿತ್ತು. ಇದು ಕಿಸಾನ್ ಕನೆಕ್ಟ್ ಅಂತ ಆ್ಯಪ್ ಇದೆ, ಅದರಿಂದ ನಾನು ಆರ್ಡ್ರ್ ಮಾಡಿರುವಂಥದ್ದು. ಒಂದು ವಾರಕ್ಕೆ ಬೇಕಾಗುವಷ್ಟು ಎಲ್ಲನೂ ಕೂಡ ಆರ್ಡ್ರ್ ಮಾಡಿದ್ದೆ.
ನಾನು ತರಕಾರಿನ ತೋರಿಸ್ತಲ್ವ, ಇದನ್ನ ಆ್ಯಪಲ್ಲಿ ಆನ್ಲೈನಲ್ಲಿ ತರಿಸಿದೆ. ಸೊ ಹೊರಗಡೆ ತೊಗೊಂಡು ಬರೋಣ ಅಂತ ಅಂದ್ಕೊಂಡು ಹೋಗಿರುವಂಥದ್ದು. ಬಟ್ ಅಲ್ಲಿ ಎಲ್ಲಾನು ಕೂಡ ಅದೇನಾಗಿತ್ತು ಅಂದರೆ ಒಂಥರ ಬಜ್ಜಿ ಬಜ್ಜಿ ಆಗೋಗ್ಬಿಟ್ಟಿತ್ತು. ಆಮೇಲೆ ಫ್ರೆಶ್ ತರಕಾರಿನೇ ಇರಲಿಲ್ಲ. ಸುಮ್ಮನೆ ಅದಕ್ಕೆ ದುಬಾರಿ, ಅದಕ್ಕೆ ಖರ್ಚು ಮಾಡೋದಕ್ಕಿಂತ ಏನು ಮಾಡೋದು ಅಂದರೆ ಆನ್ಲೈನಲ್ಲಿ ತರಿಸೋಣ ಅಂತ ಒಂದು ಆ್ಯಪಲ್ಲಿ ತರಿಸಿದೆ. ಫಸ್ಟ್ ಟೈಮ್ ಹೊಸ ಆ್ಯಪಲ್ಲಿ ನಾನು ತರಿಸಿರುವಂಥದ್ದು. ಯಾಕಂದರೆ ಡೈರೆಕ್ಟ್ ಫಾರ್ಮರ್ಸಿಂದ ಬರುತ್ತೆ ಅಂತ ಇತ್ತು. ಸೊ ಹಾಗಾಗಿ ತರಿಸೋಣ ನೋಡೋಣ ಹೇಗಿರುತ್ತೆ ಅಂತ ತರಿಸಿದೆ. ತುಂಬ ಚೆನ್ನಾಗಿತ್ತು. ಬ್ರೋಕೊಲಿ ಎಲ್ಲ ತುಂಬ ಫ್ರೆಶ್ ಆಗಿತ್ತು. ಆಲ್ಮೋಸ್ಟ್ ನಾನು ಇಲ್ಲಿಗೆ ಬಂದಮೇಲೆ ಬ್ರೋಕೊಲಿ ತಿಂದೇ ಇಲ್ಲ ಅಂತ ಅನ್ಕೋತೀನಿ. ಇವತ್ತೇ ತಿಂದಿರುವಂಥದ್ದು ಮಾಡಿ ಆ ರೆಸಿಪಿಯನ್ನು ಕೂಡ ಮಾಡಿದ್ದೀನಿ. ಅಂದರೆ ಪನ್ನೀರ್ ಮತ್ತು ಬ್ರೋಕೊಲಿ ಹಾಕಿ ಒಂದು ರೆಸಿಪಿ ಮಾಡಿದ್ದೀನಿ. ಅದು ಯಾವುದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ, ನೀವು ಕೂಡ ಮಾಡಬಹುದು. ಯಾಕಂದರೆ ಇಲ್ಲೇ ವಿಡಿಯೋದಲ್ಲಿ ಹಾಕಿದ್ರೆ ತುಂಬ ಜನರಿಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕೋಣ, ನೆಕ್ಸ್ಟ್ ಅದೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕೋಣ ಅಂತ ಮಾಡಿದ್ದೀನಿ. ಯಾಕಂದರೆ ಮೆಸ್ಸಿ ಆಗಬಾರ್ದು ಇಲ್ಲಿ ವ್ಲಾಗು, ಆಮೇಲೆ ರೆಸಿಪಿ ಎಲ್ಲನೂ ಕೂಡ ಒಂದಿದ್ರಲ್ಲಿ ಆದರೆ ನೋಡೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡ್ತಾ ಹೋಗ್ತೀನಿ. ನಮಗೆ ಈ ತರಕಾರಿ ಒಂದು ಟೊಮ್ಯಾಟೊ 3 ಟೊಮ್ಯಾಟೊಗೆ 1 ರೂಪಾಯಿ ಕೊಟ್ಟು ತಗೊಂಡೆ ಗೈಸ್. ನಿಜವಾಗ್ಲೂ ಶಾಕ್ ಆಯಿತು. ಯಾಕಂದರೆ ಫಸ್ಟ್ ಟೈಮ್ ನಾನು ಇನ್ಸ್ಟಾಲ್ ಮಾಡಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಟ್ಟಿದ್ದೆ. ಫಸ್ಟ್ ಬರೋರಿಗೆ 1 ರೂಪಾಯಿ 3 ರೂಪಾಯಿಗೆ ಪೊಟ್ಯಾಟೊ ಸಿಕ್ತು ನನಗೆ. ಖುಷಿ ಆಯಿತು. ಮೂರಾದರೂ ಮೂರು ಪರವಾಗಿಲ್ಲ. ಅಂಗಡಿಯಲ್ಲಿ ಎಷ್ಟು ಮೋಸ ಮಾಡ್ತಾರೆ ಗೈಸ್, ನಿಜವಾಗ್ಲೂ ಹೇಳಬೇಕು ಅಂದರೆ. ನಾನು ಸ್ವೀಟ್ ಪೊಟ್ಯಾಟೊ ತರಿಸಿದ್ದೆ, ಬಟ್ 40 ರುಪೀಸ್ ಹಾಫ್ kg ಕೊಟ್ಟೆ. ಬಟ್ ನಾನು ಅದೇ ಅಂಗಡಿಯಲ್ಲಿ ತೊಗೊಂಡಾಗ 70 ರುಪೀಸ್ ತಗೊಂಡಿದ್ರು ಅರ್ಧ kgಗೆ. ಎಷ್ಟು ವ್ಯತ್ಯಾಸ, ಎಷ್ಟು ಅಲ್ಲಿ ದುಡ್ಡು ಮಾಡ್ಕೋತಾರೆ ಅಂದರೆ ಅಪ್ಪ ಏನು ಅಂಗಡಿಯವರು. ಅದಕ್ಕೋಸ್ಕರ ನಾನು ಆನ್ಲೈನಲ್ಲಿ ಹೆಚ್ಚಾಗಿ ಪ್ರಿಫರ್ ಮಾಡ್ತೀನಿ. ಬಿಗ್ ಬ್ಯಾಸ್ಕೆಟಲ್ಲೆಲ್ಲ ತರಿಸ್ತಾ ಇದ್ದೆ, ಬಟ್ ನನಗೆ ಇದೆಲ್ಲ ಒಂದ್ಸಲ ತರಿಸೋಣ ಅಂತ ನೈಟ್ ಬುಕ್ ಮಾಡಿದ್ದೆ. ನಿನ್ನೆ ನೈಟ್ ಬುಕ್ ಮಾಡಿ ಬೆಳಗ್ಗೆ ಸ್ಲಾಟ್ ಬರುತ್ತೆ 7 to 10 ಆ ಥರ ಸ್ಲಾಟ್ ಇರುತ್ತೆ. ಯಾವ್ದು ಬೇಕು ಅದನ್ನು ಬುಕ್ ಮಾಡ್ಕೊಬೋದು. ನಾನು ಬೆಳಗ್ಗೆದ್ದು ಸ್ಲಾಟ್ ಬುಕ್ ಮಾಡ್ಕೊಂಡಿದ್ದೆ. ತರಕಾರಿ ಒಂದು ಆ್ಯಪಲ್ ಏನೋ ಫ್ರೂಟ್ಸ್ ಅಂತ ತೊಗೊಂಡಿದ್ದೆ ಅನ್ಕೋತೀನಿ, ಅದಕ್ಕೆ 500 ರುಪೀಸ್ ಆಯಿತು. ಸೊ ಹಾಗಾಗಿ ಅದನ್ನು ತರಿಸ್ದೆ. ನೆಕ್ಸ್ಟ್ ಟೈಮ್ ತರಿಸ್ಬೋದಲ್ವ ಹೇಗಿದೆ ಅಂತ, ಅದ್ರ ಅಂದರೆ ಕ್ವಾಲಿಟಿ ಅದನ್ನು ನೋಡ್ಕೊಂಡು ತರಿಸ್ಬೋದು ಅಂತ. ನನಗೆ 1 ರೂಪಾಯಿಗೆ ಟೊಮ್ಯಾಟೊ, 3 ರೂಪಾಯಿಗೆ ಪೊಟ್ಯಾಟೊ ಸಿಕ್ಕಿರೋದೇ ಆಶ್ಚರ್ಯ. 3 ಪೊಟ್ಯಾಟೊಗೆ 3 ರೂಪಾಯಿ ಅಂದರೆ ಒಂದು ಪೊಟ್ಯಾಟೊಗೆ 1 ರೂಪಾಯಿ ಈ ಥರ ಆಗೋಯಿತು. ಬಟ್ ಇವಾಗ kg ನೋಡಿದ್ರೆ 52 ಇದೆಲ್ಲ ಇದೆ. ಆನಿಯನ್ಗೆ ಕೂಡ ಅಷ್ಟೇ 3 ರುಪೀಸ್ ಏನೋ ಕೊಟ್ಟಿರುವಂಥದ್ದು, 3 ಮತ್ತು 500 ಗ್ರಾಮ್ ಅಷ್ಟು ಮಾತ್ರ ಅಷ್ಟು ಕಡಿಮೆಗೆ ಸಿಕ್ಕಿದ್ದು. ನೆಕ್ಸ್ಟ್ ಟೈಮ್ ಬುಕ್ ಮಾಡುವಾಗ ಅದು ಆ ಥರ ಇರಲ್ಲ ಅನ್ಕೋತೀನಿ, ಯಾಕಂದರೆ ಫಸ್ಟ್ ಟೈಮ್ ಬುಕ್ ಮಾಡೋರಿಗೆ ಆಫರ್ ಏನೋ ಅನ್ಸುತ್ತೆ, ಗೊತ್ತಿಲ್ಲ. ಬಟ್ ಚೆನ್ನಾಗಿತ್ತು. ಸೊ ನಿಮ್ಗೆ ಈ ವ್ಲಾಗ್ ಹೇಗಾಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.